ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಧು ಧಾರಾವಾಹಿಯ ನಲವತ್ತೇಳನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ please do subscribe and support. ವಧು ಅವರು ನಡ್ಕೊಂಡು ಹೋಗ್ಬೇಕಾದ್ರೆ ಯೋಚನೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಒಂದ್ ಕಡೆ ಕೊಟ್ಟಿರೋ ಮಾತು, ಇನ್ನೂ ಒಂದ್ ಕಡೆ ಹೇಳ್ಕೊಳಕ್ ಆಗದಿರೋ ಸತ್ಯ, ಇದೆರಡರ ಮಧ್ಯೆ ನಾನು ಸಿಗಾಕೊಂಡಿದ್ದೀನಿ. ಯಶೋಮತಿ ಅಮ್ಮ ನನ್ನ ಮೇಲೆ ನಂಬಿಕೆ ಇಟ್ಟು ಆಸ್ತಿ ಡಿವೈಡ್ ಆಗೋದ್ರ ಬಗ್ಗೆ ಯಾರಿಗೂ ಹೇಳ್ಬೇಡ ಅಂತ ಭಾಷೆ ತಗೊಂಡಿದ್ದಾರೆ. ಇಲ್ಲಿ ನೋಡಿದ್ರೆ ಸಾರ್ಥಕ್ ನಿಮ್ಮನ್ನೇ ನಂಬಿದ್ದೀನಿ, ನನ್ನ ಕೈ ಬಿಡ್ಬೇಡಿ ಅಂತ ಹೇಳ್ತಿದ್ದಾರೆ. ಇವಾಗ ನಾನು ಏನ್ ಮಾಡ್ಲಿ? ಇಬ್ರು ನಂಬಿಕೆನೂ ಉಳಿಸ್ಕೋಬೇಕು. ಹಾಗೆ ಯಶೋಮತಿ ಅಮ್ಮ ಮಾಡ್ತಿರೋದು ತಪ್ಪು ಅಂತ ಸಾರ್ಥಕ್ ಅವ್ರಿಗೆ ಗೊತ್ತು ಮಾಡ್ಬೇಕು. ಏನ್ ಮಾಡ್ಲಿ ಇವಾಗ? ನನ್ನ ಆ ದೇವ್ರೇ ಕಾಪಾಡ್ಬೇಕು. ಪ್ರಿಯಾಂಕಾ ಅವರು ಸ್ಪೀಡಾಗಿ ಬಂದಿದ್ದಕ್ಕೆ I am really sorry ವಧು. ಡ್ರೈವಿಂಗ್ ನಲ್ಲಿ ನಾ ತುಂಬಾ ಎಕ್ಸ್ಪರ್ಟ್, ಬಟ್ ಎಷ್ಟೇ ಎಕ್ಸ್ಪರ್ಟ್ಸ್ ಆಗಿದ್ರು ಎಕ್ಸ್ಪೆಕ್ಟೇಷನ್ ಮೀರಿ ಗಾಡಿ ಒಂದೊಂದ್ಸತಿ ಕಂಟ್ರೋಲ್ ತಪ್ಪಿಡುತ್ತೆ. ವಧು ಅವರು ಕಂಟ್ರೋಲ್ ತಪ್ಪಿದ್ರೆ ಪರವಾಗಿಲ್ಲ, ಬಟ್ ಯಾರಿಗಾರು ಗುದ್ದಿದ್ರೆ? ಪ್ರಿಯಾಂಕಾ ಅವರು don't worry ವಧು, ನಿನಗೇನು ಆಗಲ್ಲ, ನಿನಗೆ ಆಯಸ್ ಜಾಸ್ತಿನೇ ಇದೆ. ವಧು ಅವರು ಅದೇ ಕೇಳ್ತಿದ್ದೀರಾ? ಪ್ರಿಯಾಂಕಾ ಅವರು ನೀನು ಸಾರ್ಥಕ್ ಕೇಸ್ ತಗೊಂಡಿದ್ಯಲ್ವಾ, ಆ ಕೇಸ್ ಮುಗಿಯೋವರೆಗೂ you will be all fit and fine. ವಧು ಅವರು ಓ ಕೇಸ್ ಮುಗಿದ್ಮೇಲೆ ಏನಾದ್ರೂ ಆಗ್ಬೋದು ಅಂತ ಹೇಳ್ತಿದ್ದೀರಾ? ಪ್ರಿಯಾಂಕಾ ಅವರು ಏ no no I didn't mean that, ನಾನು ಅದನ್ನೆಲ್ಲ ಎಕ್ಸ್ಪೆಕ್ಟ್ ಕೂಡ ಮಾಡ್ತಿಲ್ಲ, ಬಟ್ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು. ವಧು ಅವರು ನನ್ನ ಜೊತೆನಾ, ಏನ್ ವಿಷಯ? ಪ್ರಿಯಾಂಕಾ ಅವರು ಥಿಯೇಟರಿಗೆ ಯಾಕೆ ಹೋಗ್ತಾರೆ ಹೇಳು? ಸಿನಿಮಾ ನೋಡಕ್ಕೆ. ಅದೇ ರೀತಿ ಲಾಯರ್ ಹತ್ರ ಯಾಕೆ ಹೋಗ್ತಾರೆ ಹೇಳು? ಕೇಸ್ ಬಗ್ಗೆ ಡಿಸ್ಕಸ್ ಮಾಡಕ್ಕೆ. ವಧು ಅವರು ಏನ್ ಹೇಳಿ? ಪ್ರಿಯಾಂಕಾ ಅವರು ತುಂಬಾ ಬಿಸಿಲಿದೆ, ಟ್ಯಾನಾಗಿ ಹೋಗ್ತೀವಿ, ಕಾರಲ್ಲಿ ಕೂತು ಎ ಸಿ ಆನ್ ಮಾಡಿ will discuss. Priyanka ಅವರು ಡಿವೋರ್ಸ್ ಕೇಸ್ ಬಗ್ಗೆ ಮಾತಾಡಬೇಕು ವಧು, ಪ್ಲೀಸ್. ಆದಿ ಅವರು hello, good morning, what is surprise, ನೀನು ಇಷ್ಟು ಬೇಗ ಕಾಲ್ ಮಾಡಿದ್ಯಾ, ನನಗೆ ನಂಬಕ್ಕೆ ಆಗ್ತಿಲ್ಲ. ವೀಕ್ಷಿ ಅವರು ನಂಬಲೇಬೇಕು, ಯಾಕೋ ಬೆಳಗ್ಗೆನೆ ನೆನಪಾದೆ, ನೆನ್ನೆ ನೈಟ್ ಬೇರೆ ಮಾತಾಡ್ಲಿಲ್ವಲ್ಲ ಅದಕ್ಕೆ ಕಾಲ್ ಮಾಡಿದೆ. ಆದಿ ಅವರು ಮೋಸ್ಟ್ಲಿ ಇವತ್ತಿನ ದಿನ ನನಗೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ವೀಕ್ಷಿ ಅವರು ಏನು ರಾಶಿ ಪ್ರಕಾರನಾ? ಆದಿ ಅವರು ನೋ ನೋ ನನ್ ಪ್ರೀತಿ ಪ್ರಕಾರ. ಅದು ಅಲ್ಲದೆ ಇವತ್ ನೀನೇ ಕಾಲ್ ಮಾಡಿದ್ಯಾ, ನನಗೆ ತುಂಬಾ ಖುಷಿ ಆಗ್ತಿದೆ, ಇದೆಲ್ಲ ಗುಡ್ ಸೈನ್. ಇದೇ ಖುಷಿಗೆ ನಾವಿಬ್ರು ಮೀಟ್ ಆಗ್ಬೋದಾ? ನನಗೆ ನಿನ್ನ ನೋಡಬೇಕು ಅಂತ ತುಂಬಾ ಅನ್ನಿಸ್ತಿದೆ. ಅದು ಅಲ್ಲದೆ ನೀನು ನಿನ್ನೆ ಹೇಳಿದ ಮಾತುಗಳು ನನ್ನ ಮನಸ್ಸಲ್ಲಿ ಹಂಗೆ ಅಚ್ಚುಳಿದಿದೆ. ವೀಕ್ಷ ಅವರು is it? ಆದಿ ಅವರು ಎಸ್. ಲೈಫ್ ಲಾಂಗ್ ನೀನು ನನ್ನ ಜೊತೆಗಿರ್ತೀಯ ಅಂತ ಕೇಳಿದಾಗ ನೀನು ಎಸ್ ಅಂದೆ. ಆವಾಗಿಂದ ನನಗೆ ನಿನ್ ಮೇಲೆ ಸ್ಟ್ರಾಂಗ್ ಕಾಫಿ ತರ ಸ್ಟ್ರಾಂಗ್ ಲವ್ ಆಗೋಗಿದೆ. ವೀಕ್ಷಿ ಅವರು ಸದ್ಯ ಮಸಾಲ ಹಾಕಿರೋ ಟೀ ತರ ಆಗಿದೆ ಅಂತ ಹೇಳಿಲ್ವಲ್ಲ. ಆದಿ ಅವರು ಗುಡ್ ಜೋಕ್, ಸರಿ ಎಲ್ ಸಿಗೋಣ ಹೇಳು? ಪ್ರತಿ ಸಲ ಮೀಟ್ ಆಗ್ಬೇಕು ಅಂತ ಇದ್ದಾಗ್ಲೂ ಏನಾರ ರೀಸನ್ ಹೇಳಿ ಮಿಸ್ ಆಗ್ತಿದೆ. ಈ ಸಲ ಹಂಗಾಗ್ಬಾರ್ದು. ಆ್ಯಂಡ್ ಇಂಪಾರ್ಟೆಂಟ್ಲಿ ನೀನು ನೋ ಅನ್ಬಾರ್ದು, ಓಕೆನಾ? ವೀಕ್ಷಿ ಅವರು ಬೇಡ ಆದಿ. ಆದಿ ಅವರು ನೋ ಅನ್ಬಾರ್ದು ಅಂತ ಹೇಳಿದ್ರು ನಿಮ್ಮ ಮತ್ತೆ ನೋ ಅಂತಿದ್ಯಲ್ಲ. ವೀಕ್ಷಿ ಅವರು ಯಾಕೋ ಇತ್ತೀಚೆಗೆ ನಿನ್ನ ಮೀಟ್ ಮಾಡೋದು ಬೇಡ ಅಂತ ಅನ್ನಿಸ್ತಿದೆ. ಆದಿ ಅವರು ರುಕ್ಸ್ ಯಾಕೆ ಹಿಂಗೆ ಹೇಳ್ತಿದ್ಯಾ, ಅಂತದೇನಾಯ್ತು? ವೀಕ್ಷಿ ಅವರು ಭಯ ಆಗ್ತಿದೆ. ಆದಿ ಅವರು ಭಯನಾ, ವೈ? ವೀಕ್ಷಿ ಅವರು ಮೀಟ್ ಆದ್ಮೇಲೆ ನಾನ್ ನೋಡಕ್ ಚೆನ್ನಾಗಿಲ್ಲ ಅಂತ ನೀನು ನನ್ನ ಮಾತಾಡೋದ್ ಬಿಟ್ರೆ ಆಮೇಲೆ ನನ್ನ ಅವಾಯ್ಡ್ ಮಾಡಿದ್ರೆ?
ಅವಾಗಾಗೋ ನೋವಿಗೆ ಈಗಲೇ ಮುಂಜಾಗ್ರತೆ ವಹಿಸೋದು ಬೆಟರ್ ಅಂತ ಅನ್ಸುತ್ತೆ. ಆದಿ ಅವರು ಮನ್ಸಲ್ಲಿ ಅನ್ಕೋತಾರೆ, ಹಂಗಾದ್ರೆ ರುಕ್ಸ್ ನೋಡಕ್ ಚೆನ್ನಾಗಿಲ್ವಾ? ವೀಕ್ಷಿ ಅವರು, ಯಾಕಾದಿ ನಾನ್ ಚೆನ್ನಾಗಿಲ್ದೇ ಇದ್ರೆ ಅಂತ ಹೇಳಿದ ತಕ್ಷಣ ಸೈಲೆಂಟ್ ಆದೆ? ಆದಿ ಅವರು, ನಾನು ನಿನ್ನ ಪ್ರೀತಿ ಮಾಡಿದ್ದು ನಿನ್ ಕ್ಯಾರೆಕ್ಟರ್ ಇಂದ, ಬ್ಯೂಟಿಯಿಂದ ಅಲ್ಲ. ನನಗೆ ಬ್ಯೂಟಿಗಿಂತ ಕ್ಯಾರೆಕ್ಟರ್ ಇಂಪಾರ್ಟೆಂಟ್, ಅದು ನಿನ್ನಲ್ಲಿದೆ. ಸೊ ನೀನ್ ಹೇಗೆ ಇದ್ರೂ ನಿನ್ನ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ವೀಕ್ಷಿ ಅವರು, ಹೇಳೋದು ತುಂಬಾ ಈಸಿ, ಅದೇ ಹೇಳಿದ್ದನ್ನ ಮಾಡಿ ತೋರ್ಸೋದು ಯೋಚನೆ ಮಾಡು. ಆದಿ ಅವರು, don't worry ರುಕ್ಸ್, ಈ ಆದಿ ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು, there is no changes. Veekshi ಅವರು, ಸರಿ ಹಾಗಾದ್ರೆ ಕೊಟ್ಟ ಮಾತನ್ನ ಹೇಗೆ ಉಳಿಸ್ಕೋತೀಯ ಅಂತ ನಾನು ನೋಡ್ತೀನಿ. ಆದಿ ಅವರು, ಆ ನಂಬಿಕೆ ನನಗಿದೆ, ನೋಡ್ತೀಯಲ್ಲ ನಿನ್ಗೆ ಗೊತ್ತಾಗುತ್ತೆ. ವೀಕ್ಷಿ ಅವರು, ಅಂದ್ರೆ ನನ್ ಕಂಡ್ರೆ ಅಷ್ಟೊಂದ್ ಇಷ್ಟನಾ? ಆದಿ ಅವರು, ಬರೀ ಇಷ್ಟ ಅಲ್ಲ ರುಕ್ಸ್, ನಿನ್ ಮೇಲೆ ಹೇಳ್ಕೊಳಕ್ ಆಗದರಷ್ಟು ಪ್ರೀತಿ ಇದೆ, ಅಂಡ್ ಆ ಪ್ರೀತಿಗೆ ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ. ವೀಕ್ಷಿ ಅವರು, ನೀನ್ ಹೇಳಿದ ಮಾತೇನೋ ಚೆನ್ನಾಗಿದೆ, ಆದ್ರೆ ಹೇಗ್ ನಂಬ್ಲಿ? ಆದಿ ಅವರು, ಸರಿ ನಂಬಿಕೆ ಬರ್ಬೇಕು ಅಂದ್ರೆ ಏನ್ ಮಾಡ್ಲಿ ಹೇಳು? ವೀಕ್ಷಿ ಅವರು ಮನ್ಸಲ್ಲೇ ಅನ್ಕೋತಿರ್ತಾರೆ, ಇವನ್ನ ಲೈಟ್ ಆಗಿ ಆಟ ಆಡಿಸ್ಬೇಕಲ್ಲ. ಆದಿ, ಒಂದ್ ಕೆಲ್ಸ ಮಾಡ್ತೀಯಾ? ಆದಿ ಅವರು, ನೀನ್ ಒಂದ್ ಹೇಳಿದ್ರೆ ನಾನ್ ನೂರ್ ಮಾಡ್ತೀನಿ, ಏನು ಅಂತ ಹೇಳು. ವೀಕ್ಷಿ ಅವರು, ಆದಿ ನೀನ್ ಇವತ್ತು ಮನೆಯಿಂದ ಹೊರಡ್ಬೇಕಾದ್ರೆ ರೆಡ್ ಕಲರ್ ಶರ್ಟ್ ಹಾಕೊಂಡ್ ಬರ್ಬೇಕು. ಆದಿ ಅವರು, ರೆಡ್ಡಾ? ವೀಕ್ಷಿ ಅವರು, ಎಸ್, ರೆಡ್ ಅಂದ್ರೆ ಪ್ರೀತಿ ಅಂತ ಅರ್ಥ. ನೀನು ಆ ಕಲರ್ ಬಟ್ಟೆ ಹಾಕೋ ಬಂದ್ರೆ ನೀನು ನನ್ನ ಎಷ್ಟ್ ಪ್ರೀತಿ ಮಾಡ್ತಿದ್ಯಾ ಅಂತ ಗೊತ್ತಾಗುತ್ತೆ. ನೀನ್ ಹಾಕೋ ಬರ್ಲಿಲ್ಲ ಅಂದ್ರೆ ಪ್ರೀತಿ ಇಲ್ಲ ಅಂತ ಅರ್ಥ ಮಾಡ್ಕೋತೀನಿ. ನೆನ್ಪಿರ್ಲಿ ಆದಿ, ನನ್ಗೆ ಇಷ್ಟ ಇರೋ ರೆಡ್ ಕಲರ್ ಬಟ್ಟೆನೆ ಹಾಕೊಂಡ್ ಬರ್ಬೇಕು. ನೋ ಚೀಟಿಂಗ್ ಆದಿ, ರೆಡ್ ಕಲರ್ ಡ್ರೆಸ್ನೇ ಹಾಕೋ ಬರ್ಬೇಕು. ಹಾಗೆ ನಾವು ಮೀಟ್ ಮಾಡೋ ಲೊಕೇಶನ್ನ ನಿನ್ಗೆ ಶೇರ್ ಮಾಡ್ತೀನಿ, ಓಕೆನಾ? ಬಾಯ್. ಆದಿ ಅವರು, ಓಕೆ ಬಾಯ್ ಶೋರ್. ಆದಿ ಅವರು, ರೆಡ್ ಕಲರ್ ಶರ್ಟ್ ನನ್ನ ಹತ್ರ ಇದೆಯಾ? Let me check. ಅಯ್ಯೋ, ಇವಳು ರೆಡ್ ಶರ್ಟ್ ಹಾಕೋ ಬರಕ್ ಹೇಳಿದಲ್ಲ, ನನ್ನ ಹತ್ರ ರೆಡ್ ಶರ್ಟ್ ಸಿಕ್ತಿಲ್ವಲ್ಲ, ಇವಾಗ ಏನ್ ಮಾಡ್ಲಿ? ಸಾರ್ಥಕ್ ಅವರು, ಆದಿ ಆದಿ ಅವರು ಅಣ್ಣ. ಇಲ್ಲಿ ಪ್ರಿಯಾಂಕಾ ಅವರು, ನಿನ್ಗೆ ಮ್ಯೂಸಿಕಲ್ ಇಂಟ್ರೆಸ್ಟ್ ಇದೆಯಾ? ವಧು ಅವರು, ಹಾಡೇಳೋ ಮೂಡಲ್ಲಿ ನಾನಿಲ್ಲ. ಪ್ರಿಯಾಂಕಾ ಅವರು, ಕರೆಕ್ಟ್, ಬೇಜಾರಾದಾಗ ಮಾತ್ರ ಸಾಂಗ್ ಕೇಳೋದು ಅಲ್ವಾ? ವಧು ಅವರು, ಮಾತಾಡ್ಬೇಕು ಅಂತ ಕರೆದ್ರಲ್ವಾ, ಅದೇನ್ ಹೇಳಿ? ಪ್ರಿಯಾಂಕಾ ಅವರು, ಖಂಡಿತ ಮಾತಾಡ್ತೀನಿ. ಇವರು ಕಾರಲ್ಲಿ ಕೂತಿರ್ಬೇಕಾದ್ರೆ ಒಂದ್ ಹುಡ್ಗಿ ಬರುತ್ತೆ. ಆ ಹುಡ್ಗಿ ಹೇಳುತ್ತೆ, ಅಕ್ಕ ಒಂದೇ ಒಂದ್ ಪೆನ್ ತಗೊಳ್ಳಿ ಅಕ್ಕ. ಪ್ರಿಯಾಂಕಾ ಅವರು, ನಿನ್ ಪೆನ್ ತಗೊಂಡ್ ನಾನೇನ್ ಕತೆ ಬರಿಲ್ಲ, ಬೇಡ ಅಂದೆ ತಾನೆ, ಎಲ್ಲಿಂದ ಬರ್ತೀರಾ ನೀವು? ಆ ಹುಡ್ಗಿ ಹೇಳುತ್ತೆ, ಒಂದೇ ಒಂದ್ ಪೆನ್ ತಗೊಳ್ಳಿ ಅಕ್ಕ. ಪ್ರಿಯಾಂಕಾ ಅವರು, ಮೊದ್ಲು ಇಲ್ಲಿಂದ ಕೈ ತೆಗಿ, ಇಲ್ಲ ಅಂದ್ರೆ ಬಾರಿಸ್ಬಿಡ್ತೀನಿ. ನನ್ ಕಾರ್ ಮುಟ್ಟೋ ಯೋಗ್ಯತೆ ಇಲ್ಲ ನಿನ್ಗೆ, ಅದ್ರಲ್ಲಿ ಕಾರಲ್ಲೇ ಕೈ ಹಾಕಿ ರಿಕ್ವೆಸ್ಟ್ ಮಾಡ್ಕೋತೀಯಾ? ಆ ಹುಡ್ಗಿ ಮತ್ತೆ ಮತ್ತೆ ಅಕ್ಕ ಒಂದೇ ಒಂದ್ ತಗೊಳ್ಳಿ ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಾ ಇರುತ್ತೆ. ಪ್ರಿಯಾಂಕಾ ಅವರು, ಹೋಗ್ಲಿಲ್ಲ ಅಂದ್ರೆ ಭಿಕ್ಷೆ ಬೇಡ್ತಾ ಟಾರ್ಚರ್ ಕೊಡ್ತೀವಿ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಹೋಗು. ವಧು ಅವರು, ನೀವು ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಮಗುಗ್ ಯಾಕೆ ಪಾಪ ಹಂಗ್ ಬೈತಾ ಇದ್ದೀರಾ, ಪಾಪ ಅವ್ರಿಗೆ ಏನ್ ಕಷ್ಟ ಇರುತ್ತೋ ಏನೋ. ಈಗಿನ ಕಾಲದಲ್ಲಿ ಹತ್ತು ರೂಪಾಯಿಗೆ ಒಂದ್ ಕಾಫಿನೂ ಬರಲ್ಲ, ಅವಳು ಹತ್ತು ರೂಪಾಯಿಗೆ ಎರಡ್ ಪೆನ್ ಕೊಡ್ತೀನಿ ಅಂತಿದ್ದಾಳೆ, ಪಾಪ ಏನ್ ಕಷ್ಟ ಇದೆಯೋ ಏನೋ. ಪ್ರಿಯಾಂಕಾ ಅವರು, I don't like this kind of people, I hate them. ವಧು ಅವರು, ಪುಟ್ಟ ಬಾಯ್ಲಿ, ಎಷ್ಟು ಪುಟ್ಟ ಪೆನ್ನು? ಆ ಹುಡುಗಿ ಹೇಳುತ್ತೆ, ಹತ್ತು ರೂಪಾಯಿಗೆ ಎರಡು ಪೆನ್ ಅಕ್ಕ. ವಧು ಅವರು, ಹಾಗಾದ್ರೆ ನನ್ಗೆ ಎರಡು ಪೆನ್ ಕೊಡು, ತಗೋ ದುಡ್ಡು. ಆ ಹುಡುಗಿ ಹೇಳುತ್ತೆ, ಅಕ್ಕ ಚಿಲ್ರೆ ಇಲ್ವಾ? ವಧು ಅವರು, ಇಲ್ಲಪ್ಪ. ಆ ಹುಡುಗಿ ಹೇಳುತ್ತೆ, ಸರಿ ಅಕ್ಕ, ನಾನು ಯಾರ ಹತ್ರನಾರ ಹೋಗಿ ಚಿಲ್ರೆ ಇಸ್ಕೊಂಡ್ ಬರ್ತೀನಿ ರೀ. ವಧು ಅವರು, ಇಸ್ಕೊಂಡ್ ಬರೋದೇನ್ ಬೇಡ, ಆ ಚಿಲ್ರೆನ ನೀನೇ ಇಟ್ಕೋ. ಆ ಹುಡುಗಿ ಹೇಳುತ್ತೆ, ಆ ದೇವ್ರ ನಿಮ್ನ ಚೆನ್ನಾಗಿಟ್ಟಿರ್ಲಿ. ವಧು ಅವ್ರು ಹೇಳ್ತಾರೆ, ಆ ದೇವ್ರು ಇರೋದೇ ನಿಜ ಆದ್ರೆ ನಿಮ್ಮಂತವ್ರನ್ನೂ ಚೆನ್ನಾಗಿಟ್ಟಿರ್ಲಿ. ಓದೋ ವಯಸ್ಸಲ್ಲಿ ಈ ಕೆಲ್ಸನೆಲ್ಲ ಯಾಕೆ ಮಾಡ್ತಿದ್ಯಾ ಪುಟ್ಟ?
ಯಾಕ್ ಪುಟ್ಟ ಅಳ್ತಿದ್ಯಾ? ಆ ಹುಡ್ಗಿ ಹೇಳುತ್ತೆ, ನಮ್ಮ ಅಣ್ಣನ್ಗೆ ಆಕ್ಸಿಡೆಂಟ್ ಆಗಿದೆ, ಆಸ್ಪತ್ರೆಲಿದ್ದಾನೆ, ಅವನ್ಗೆ ಔಷಧಿ ಕೊಡ್ಸಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಮ್ಮ, ನಾನು ಈ ತರ ಪೆನ್ ಮಾರ್ಕೊಂಡು ನಾವು ಆಸ್ಪತ್ರೆಗೆ ದುಡ್ಡು ಕಟ್ತಾ ಇದೀವಿ. ಅದು ಅವರು ದಿನಕ್ಕೆ ಎಷ್ಟು ಪೆನ್ ಮಾರ್ತೀಯ, ಅದರಿಂದ ಎಷ್ಟು ದುಡ್ಡು ಸಿಗುತ್ತೆ ನಿನ್ಗೆ? ಆ ಹುಡುಗಿ ಹೇಳುತ್ತೆ, ದಿನಕ್ಕೆ ಐವತ್ ಪೆನ್ ಮಾರ್ತೀನಿ, ಒಂದ್ ಇನ್ನೂರು ರೂಪಾಯಿ ಲಾಭ ಸಿಗ್ಬೋದು. ವಧು ಅವರು ತಗೋ ಇದನ್ನ ನಿಮ್ಮ ಅಣ್ಣಂಗೆ ಚಿಕಿತ್ಸೆಗಾಗಿ ನನ್ನ ಕಡೆಯಿಂದ ಕೊಡ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಇದೆ, ಬೇಜಾರ್ ಮಾಡ್ಕೋಬೇಡ, ಸದ್ಯಕ್ಕೆ ನನ್ನ ಹತ್ರ ಇರೋದು ಇಷ್ಟೇನೆ, ನೆಕ್ಸ್ಟ್ ಟೈಮ್ ಸಿಕ್ಕಾಗ ಜಾಸ್ತಿ ಕೊಡ್ತೀನಿ ಆಯ್ತಾ? ಆ ಹುಡುಗಿ ಹೇಳುತ್ತೆ, ಬೇಡ ಅಕ್ಕ, ನೀವು ಪೆನ್ಗೆ ಅಂತ ಕೊಟ್ಟಿರೋ ದುಡ್ಡೆಲ್ಲ ಚಿಲ್ಲರೆ ಉಳ್ದಿದೆ, ಅದನ್ನ ಅಣ್ಣನ ಚಿಕಿತ್ಸೆಗೆ ಅಂತ ಇಟ್ಕೋತೀನಿ, ದುಡ್ಡು ಬೇಡ ಅಕ್ಕ, ನೀವೇ ಇಟ್ಕೊಳ್ಳಿ. ವಧು ಅವರು ಹಿಂಸೆ ಮಾಡಿ ತಗೋ ಇಟ್ಕೋ ಅಂತ ಕೊಡ್ತಾರೆ. ವಧು ಅವ್ರು ಹೇಳ್ತಾರೆ, ಸಂಬಂಧಗಳು ಸತ್ತೋಗಿಲ್ಲ ಅನ್ನೋದಕ್ಕೆ ನೀನೇ ಸಾಕ್ಷಿ, ಆದಷ್ಟು ಬೇಗ ನಿಮ್ಮ ಅಣ್ಣ ಹುಷಾರಾಗ್ಲಿ ಅಂತ ನಾನು ಆ ದೇವ್ರಲ್ಲಿ ಕೇಳ್ಕೊತೀನಿ ಆಯ್ತಾ? ಆ ಹುಡುಗಿ ಬಾಯಕ್ಕ ಅಂತ ಹೊರಡುತ್ತೆ. ವಧು ಅವರು ಕಷ್ಟ ಯಾವಾಗ ಯಾರಿಗೆ ಹೇಗ್ ಬರುತ್ತೆ ಅಂತ ಗೊತ್ತಾಗಲ್ಲ, ಅದಕ್ಕೆ ಆ ಮಗುನೇ ಸಾಕ್ಷಿ. ನನಗೆ ಒಂದೇ ಒಂದು ಆಸೆ, ಇಡೀ ಪ್ರಪಂಚದಲ್ಲಿ ಭೇದ ಭಾವನೆ ಇರಬಾರ್ದು. ನನ್ ಬಡವನ, ಶ್ರೀಮಂತ, ನನ್ ಮಧ್ಯಮ ಇವ್ಯಾವೂ ಇರ್ಲೇಬಾರ್ದು, ಎಲ್ರೂ ಸಮಾನವಾಗಿ ಬದುಕಬೇಕು. ಪ್ರಿಯಾಂಕಾ ಅವರು ಕಾರಿಂದ ಇಳ್ದೋಗ್ತಿರ್ತಾರೆ. ವಧು ಅವರು ಪ್ರಿಯಾಂಕಾ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕರಿತಾ ಇರ್ತಾರೆ. ಪ್ರಿಯಾಂಕಾ ಅವರು ಹೋಗ್ತಿರೋ ಹುಡುಗಿನ ಪುಟ ಪುಟ ಒಂದ್ ನಿಮಿಷ ನಿಂತ್ಕೋ ಅಂತ ಕರೀತಾ ಇರ್ತಾರೆ. ಆ ಹುಡುಗಿ ಹತ್ರ ಹೋಗ್ತಾ ಇರ್ತಾರೆ. ಪ್ರಿಯಾಂಕಾ ಅವರು ಆ ಹುಡುಗಿಗೆ ಬೈದಿದ್ಕೆ ಬೇಜಾರಾಯ್ತಾ? I am sorry, ನಿಮ್ಮ ಅಣ್ಣ ಹುಷಾರಾಗ್ಬೇಕಾ? ಓಕೆ, ನಿಮ್ಮ ಅಣ್ಣನ ಟ್ರೀಟ್ಮೆಂಟ್ಗೆ ನಾನು ದುಡ್ಡು ಕೊಡ್ತೀನಿ. ಇಲ್ಲಿ ಸಾರ್ಥಕ್ ಅವರು, ನೀನು ಅವತ್ತು ಸೈಟ್ ನೋಡಕ್ ಹೋಗಿದ್ದಲ್ಲ, ಅಲ್ಲಿ ಸುತ್ತಮುತ್ತ ಯಾವುದು ಕನ್ವೆನ್ಷನ್ ಹಾಲ್ ಇಲ್ಲ ಅಂದ್ರೆ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಣ, ಅದರಿಂದ ಪ್ರಾಫಿಟ್ ಆದ್ರೂ ಆಗುತ್ತೆ. ಆದಿ ಅವರು ಕಲರ್ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಸಾರ್ಥಕ್ ಅವರು, ಅಲ್ಲ ಕಣೋ ಆದಿ, ಸೈಟ್ ಅಲ್ಲಿ ಯಾವ ಕಲರ್ ಇಷ್ಟ ಆಯ್ತು? ಓ, ಅಲ್ಲಿರೋ ಗ್ರೀನರಿ ನೋಡಿ ಇಷ್ಟ ಆಯ್ತು ಅಂತ ಹೇಳ್ತಿದ್ಯಾ? ಆದಿ ಅವರು ಗ್ರೀನ್ ಅಲ್ಲ ಅಣ್ಣ, ರೆಡ್. ಸಾರ್ಥಕ್ ಅವರು ರೆಡ್ ಅಂತಾರೆ. ಆದಿ ಅವರು ಅದಕ್ಕೆ ಹ್ಮ್ ಅಂತಾರೆ. ಸಾರ್ಥಕ್ ಅವರು, ಆದಿ ಇಷ್ಟೊತ್ತವರೆಗೂ ನಾನು ಏನ್ ಹೇಳ್ತಿದ್ದೆ? ಆದಿ ಅವರು ಕಲರ್ ಬಗ್ಗೆ. ಸಾರ್ಥಕ್ ಅವರು, ನೋ, ನಮ್ ನೆಕ್ಸ್ಟ್ ಪ್ಲಾನ್ ಹೇಗೆ ಎಕ್ಸಿಕ್ಯೂಟ್ ಮಾಡೋದು ಅಂತ ಹೇಳ್ತಾ ಇದ್ದೆ. What's wrong with you? Aadi ಅವರು ಶರ್ಟ್. ಸಾರ್ಥಕ್ ಅವರು ವಾಟ್? ಆದಿ ಅವರು, ಅದೇ ಅಣ್ಣ, ನನ್ನ ಹತ್ರ ಈ ಕಲರ್ ಶರ್ಟ್ ಇಲ್ಲ. ಆದಿ ಅವರು, ಕಮಾನ್ ಆದಿ, ಚಿಕ್ಕ ಮಕ್ಳು ಪೆಪರ್ಮೆಂಟ್ ಕೇಳೋ ತರ ಆಡ್ತಿದ್ಯಲ್ಲ, ಇದಕ್ಕೇನು ತಗೊಂಡ್ರೆ ಆಯ್ತು. ಆದಿ ಅವರು, ಅದೇ ಅಣ್ಣ, ನನ್ನ ಹತ್ರ ಈ ತರ ರೆಡ್ ಶರ್ಟ್ ಇಲ್ಲ. ಸಾರ್ಥಕ್ ಅವರು, ಅದೇ ಹೇಳ್ತಿರೋದು, ಪರ್ಚೇಸ್ ಮಾಡಿದ್ರೆ ಆಯ್ತು. ಆದಿ ಅವರು, ಇಲ್ಲ ಅಣ್ಣ, ಪರ್ಚೇಸ್ ಮಾಡೋಷ್ಟೆಲ್ಲ ಟೈಮ್ ಇಲ್ಲ, ನನಗ್ ನೀನ್ ಹಾಕಿರೋ ಈ ಶರ್ಟೇ ಬೇಕು. ಸಾರ್ಥಕ್ ಅವರು, ಆದಿ ನಿನ್ಗೆ ಏನಾಯ್ತು, ನಾನ್ ಹಾಕಿರೋದೇ ಯಾಕ್ ಬೇಕು, what special? ಆದಿ ಅವರು, ಅದೆಲ್ಲ ನಿಂಗೆ ಗೊತ್ತಾಗಲ್ಲ ಬ್ರೋ, ನೀನ್ ಹಾಕಿರೋ ಶರ್ಟ್ ಇಂದ ನನ್ನ ಭವಿಷ್ಯ ಡಿಸೈಡ್ ಆಗುತ್ತೆ, ನನಗ್ ಬೇಕಾದೆಲ್ಲ ಸಿಗುತ್ತೆ, ನನ್ನ ಹಣೆ ಬರನೇ ಬದಲಾಗುತ್ತೆ ಬ್ರೋ, ಪ್ಲೀಸ್ ಬ್ರೋ ಕೊಡು. ಸಾರ್ಥಕ್ ಅವರು, ಯಾಕೋ ಒಳ್ಳೆ ಅಸ್ಟ್ರಾಲಜರ್ ತರ ಮಾತಾಡ್ತಿದ್ಯಲ್ಲ, ಏನಾಯ್ತು ನಿಂಗೆ? ವೀಕ್ಷಿ ಅವರು ರೂಮಿಗೆ ಎಂಟ್ರಿ ಆಗ್ತಾರೆ. ಗುಡ್ ಮಾರ್ನಿಂಗ್ ಅಂತಾರೆ. ಸಾರ್ಥಕ್ ಅವರು ಬ್ಯಾಡ್ ಮಾರ್ನಿಂಗ್. ವೀಕ್ಷಿ ಅವರು ಯಾಕೆ ಅಂತಾರೆ. ಸಾರ್ಥಕ್ ಅವರು ಇಲ್ಲಿ ನೋಡಿ ಉನ್ನ. ವೀಕ್ಷಿ ಅವರು, ಅಲ್ಲ ಇವ್ನ್ ಯಾಕೆ ಈ ತರ ನೋಡ್ತಾ ನಿಂತಿದ್ದಾನೆ? ಸಾರ್ಥಕ್ ಅವರು, ನನ್ನ ಮೆಂಟಲ್ ಮಾಡಕ್ಕೆ. ವೀಕ್ಷಿ ಅವ್ರಿಗೆ ಏನ್ ಹೇಳ್ತಿದ್ಯಾ? ಸಾರ್ಥಕ್ ಅವರು, ಇನ್ನೇನ್ ಮತ್ತೆ, ಆಗ್ಲಿಂದ ಮಾತಾಡಿಸ್ತಿದ್ದೀನಿ, ಹೆಂಗ್ ನಿಂತಿದ್ದಾನೆ ನೋಡು, ಒಳ್ಳೆ ಕೋಮಾ ಬಂದವ್ರ ತರ. ವೀಕ್ಷಿ ಅವರು, ನನಗ್ ಅನ್ನಿಸ್ತಿದೆ ಈ ಮನೇಲಿ ಏನಾರ ಒಂದ್ ಹೋಮ ಮಾಡಿಸ್ಬೇಕಾ ಅಂತ. ಸಾರ್ಥಕ್ ಅವ್ರು ಹೇಳ್ತಾರೆ, ಮೊದ್ಲೇ ಖಾರ ಇರೋ ಮಸಾಲೆಗೆ ಇನ್ನು ಉಪ್ಪು ಖಾರ ಹಾಕ್ದಂಗ ಆಯ್ತು, ಹೋಗು ನೀರ್ ತಗೋಬಾ. ಆದಿ ಅವರು, ಅಣ್ಣ ನೀನ್ ಯಾಕೆ ನೀರ್ ಕುಡಿಸ್ತಿದ್ಯಾ? ನಾನೇ ಕೇಳಿದ್ನಾ? ಸಾರ್ಥಕ್ ಅವರು, ಹಲೋ ಸರ್, ನಿಮ್ಮ ಹೆಸರೇನ್ ಹೇಳಿ? ಆದಿ ಅವರು, ಏನಣ್ಣ ನೀನು? ಸಾರ್ಥಕ್ ಅವರು ಇದೆಷ್ಟು ಹೇಳು. ಆದಿಯವರು ಅಣ್ಣ this is too much, ನಾನೇನ್ ಕುಡ್ದಿದ್ದೀನಾ ಈ ರೀತಿ ಎಲ್ಲ ಕೇಳ್ತಿದ್ಯಲ್ಲ? ಸಾರ್ಥಕ್ ಅವರು ಕುಡುಕರ್ನ ಬೇಕಾದ್ರೆ ನಂಬೋದು, ಕುಡಿದೆ ಸೈಲೆಂಟ್ ಆಗಿರ್ತಾರಲ್ಲ ಅವ್ರನ್ನ ನಂಬಕ್ಕಾಗಲ್ಲ. ಸರಿ, ಪ್ರಾಬ್ಲಮ್ ಏನು, ಯಾಕೆ ಹಿಂಗ್ ಆಡ್ತಿದ್ಯಾ? ಆದಿ ಅವರು ನೀನ್ ಶರ್ಟ್ ಕೊಡು, ನಿನ್ ಶರ್ಟ್ ಕೊಡು ಪ್ಲೀಸ್ ಅಂತ ಹೇಳ್ತಾ ಇರ್ತಾರೆ. ಸಾರ್ಥಕ್ ಅವರು ಕಮಾನ್ ಅಂತ ಹೇಳ್ತಾರೆ. ವೀಕ್ಷಿ ಅವರು ಸಾರ್ಥಕ್ ನಾನ್ ಮಾತಾಡ್ತೀನಿ, ಆದಿ ನಿನ್ಗೆ ಸಾರ್ಥಕ್ ಶರ್ಟ್ ಬೇಕಾ? ಆದಿ ಅವರು ಹೌದು. ವೀಕ್ಷಿ ಅವರು ಯಾಕೆ? ಆದಿ ಅವರು ಅದೆಲ್ಲ ನಿಂಗೆ ಹೇಳಕ್ಕಾಗಲ್ಲ, ನೀ ಕೊಡು ಅಣ್ಣ ಪ್ಲೀಸ್. ವೀಕ್ಷಿ ಅವರು ಅಲ್ಲ ಆದಿ, ಒಬ್ರು ಹಾಕೊಂಡಿರೋ ಬಟ್ಟೆನ ಇನ್ನೊಬ್ರು ಹಾಕೋಬಾರ್ದು. ಆದಿ ಅವರು ಏ ಏನಾಗಲ್ಲ ಕೊಡು ಅಣ್ಣ. ವೀಕ್ಷಿ ಅವರು ಆದಿ ನಿನ್ಗೆ ಇದೇ ತರ ಶರ್ಟ್ನ ಹೊರಗಡೆ ಕೊಡಿಸ್ತೀನಿ ಬಾ. ಸಾರ್ಥಕ್ ಅವರು ನಾನು ಇದನ್ನೇ ಹೇಳ್ತಾ ಇದ್ದೀನಿ, ಆದ್ರೆ ಈ ಪಾಪು ಕೇಳ್ತಾ ಇಲ್ಲ. ಆದಿ ಅವರು ಅಣ್ಣ ನನ್ಗೆ ಅದೆಲ್ಲ ಗೊತ್ತಿಲ್ಲ ಅಣ್ಣ, ಪ್ಲೀಸ್ ಕೊಡು ಅಣ್ಣ ಪ್ಲೀಸ್. ವೀಕ್ಷಿ ಅವರು ಆದಿ ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ಯಾ? ಆದಿ ಅವರು ಯಾಕೆ ಏನು ಅಂತೆಲ್ಲ ಹೇಳಕ್ಕಾಗಲ್ಲ, ಅದನ್ನೆಲ್ಲ ಕೇಳ್ಬಾರ್ದು ಅಣ್ಣ, ಇವತ್ತೊಂದಿನ ಈ ಶರ್ಟ್ ಕೊಡೋ ಪ್ಲೀಸ್, ಸಂಜೆ ಬಂದು ವಾಪಸ್ ಕೊಟ್ಬಿಡ್ತೀನಿ. ಸಾರ್ಥಕ್ ಅವರು ಅಷ್ಟೇ ತಾನೆ, ಸಾಯಂಕಾಲ ಏನ್ ತಂದ್ಕೊಡೋದು, ಈಗಲೇ ಬಿಚ್ಕೊಡ್ತೀನಿ ತಗೋ. ವೀಕ್ಷಿ ಅವರು ಅಯ್ಯೋ ಸಾರ್ಥಕ್ ಹಾಕೊಂಡಿರೋ ಬಟ್ಟೆ ಯಾರು ಕೊಡ್ತಾರಾ? ಸಾರ್ಥಕ್ ಅವರು ಕೊಡ್ಬಾರ್ದಾ? ವೀಕ್ಷಿ ಅವರು ಹ್ಞೂ, ಒಬ್ರು ಹಾಕೊಂಡಿರೋ ಬಟ್ಟೆ ಇನ್ನೊಬ್ರು ಕೊಟ್ರೆ ಅವ್ರ ಅದೃಷ್ಟ ದುರಾದೃಷ್ಟ ಎಲ್ಲಾನು ಪಾಸ್ ಆಗುತ್ತಂತೆ. ಸಾರ್ಥಕ್ ಅವರು ನೀನ್ ಯಾವಾಗ ಅಸ್ಟ್ರಾಲಜರ್ ಆದೆ? ವೀಕ್ಷಿ ಅವರು ಗೂಗಲ್. ಸಾರ್ಥಕ್ ಅವರು ಇವಾಗ ಏನಪ್ಪಾ ಮಾಡೋದಾದಿ? ಆದಿ ಅವರು ಅಣ್ಣ ಅವ್ಳು ಯಾವಾಗ್ಲೂ ಬರೀ ಸುಳ್ಳೇ ಹೇಳ್ತಾಳೆ, ಅವಳನ್ನ ನಂಬೇಡ, ಇವತ್ತು ರೆಡ್ ಶರ್ಟ್ ಮನೆಯಿಂದ ಹಾಕೊಂಡು ಹೋಗ್ಲೇಬೇಕು ಕೊಡು. ಸಾರ್ಥಕ್ ಅವರು ಆದಿ ಏನ್ ಮಾಡ್ತಿದ್ಯಾ ಬಿಡು, ಏ ಈಗ ಏನ್ ಮಾಡ್ತಿದ್ಯಾ ಆದಿ? ವೀಕ್ಷಿ ಅವರು ಸಾರ್ಥಕ್ ನೀವು ಬನ್ನಿ ಈ ಕಡೆ, ನಿಮ್ಗೆ ಆಫೀಸ್ ಟೈಮ್ ಆಯ್ತು ಅಲ್ವಾ, ಹೊಡಿ ಹೊಡಿ ಹೊಡಿ. ಸಾರ್ಥಕ್ ಅವರು ಇವ್ನು ಯಾಕೋ ವಿಚಿತ್ರವಾಗಿ ಆಡ್ತಿದ್ದಾನೆ, ನೀನೇ ನೋಡ್ಕೋ, ನೀರ್ ಕುಡ್ಸು. ಆದಿ ಅವರು ಅಣ್ಣ ಅಣ್ಣ ಪ್ಲೀಸ್ ಅಂತ ಅವ್ರ ಹಿಂದೆನೆ ಹೋಗ್ತಿರ್ತಾರೆ. ವೀಕ್ಷಿ ಅವರು ಏ ಆದಿ ಕಾಮ್ ಡೌನ್. ಆದಿ ಅವ್ರಿಗೆ ನೀನ್ ಯಾರೇ ನಮ್ಮ ಅಣ್ಣನಿಂದ ತಡೆಯಕ್ಕೆ ಬಿಡೆ, ಏನ್ ಕಾಮ್ ಡೌನು, ನಾನು ಇವತ್ ಮನೆಯಿಂದ ರೆಡ್ ಶರ್ಟ್ ಹಾಕೊಂಡು ಹೋಗಿಲ್ಲ ಅಂದ್ರೆ ದೊಡ್ಡದನ್ನೇನೋ ಕಳ್ಕೊತೀನಿ, ಅದೆಲ್ಲ ನಿನ್ಗೆಲ್ಲ ಅರ್ಥ ಆಗುತ್ತೆ, ಯಾವಾಗ್ಲೂ ನಾನು ಹಿಂದೆನೆ ಬಂದು ಹಿಂಸೆ ಕೊಡ್ತೀಯಲ್ಲ, ಗೆಟ್ ಲಾಸ್. ಹೇಳಿದ್ದು ಕೇಳಿಸ್ಲಿಲ್ವಾ ಹೋಗು ಅಂದೆ. ಇಲ್ಲಿ ಪ್ರಿಯಾಂಕಾ ಅವರು ನಿಮ್ಮ ಅಣ್ಣನ ಹಾಸ್ಪಿಟಲ್ಗೆ ಎಷ್ಟು ಖರ್ಚಾಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಆ ಹುಡುಗಿ ಹೇಳುತ್ತೆ ಇಪ್ಪತ್ತೈದು ಸಾವಿರ ಅಂತ ಹೇಳಿದ್ದಾರೆ ಅಕ್ಕ, ನಾನು ಅಮ್ಮ ದುಡಿದ್ರು ಅಷ್ಟು ದುಡಿಯಕ್ ಆಗ್ತಿಲ್ಲ, ದಾರಿಲಿ ಸಿಗೋ ನಿಮ್ಮಂತವ್ರು ಅಕ್ಕನಂತವ್ರು ನೂರು ಇನ್ನೂರು ಸಹಾಯ ಮಾಡ್ತಾರೆ. ಪ್ರಿಯಾಂಕಾ ಅವರು ಇವಾಗ ನಾನೆಷ್ಟು ದುಡ್ಡು ಕೊಡ್ಲಿ? ಆ ಹುಡುಗಿ ಹೇಳುತ್ತೆ ನಿಮ್ಮಿಷ್ಟ ಅಕ್ಕ. ಪ್ರಿಯಾಂಕಾ ಅವರು ಇದ್ರಲ್ಲಿ ಐವತ್ ಸಾವಿರ ಇದೆ, ನಿಮ್ಮ ಅಣ್ಣಂಗೆ ಬೇಗ ಟ್ರೀಟ್ಮೆಂಟ್ ಕೊಡ್ಸಿ, ನಿಮ್ಮ ಅಣ್ಣನ್ಗೆ ತುಂಬಾ ಚೆನ್ನಾಗಿ ನೋಡ್ಕೊ, ಉಳ್ದಿದ್ ದುಡ್ಡಲ್ಲಿ ನಿಮ್ಮ ಅಣ್ಣನ್ಗೆ ಏನ್ ಬೇಕೋ ಎಲ್ಲದನ್ನು ಕೊಡ್ಸು. ಆ ಹುಡುಗಿ ಹೇಳುತ್ತೆ ಸರಿ ಅಕ್ಕ. ಪ್ರಿಯಾಂಕಾ ಅವರು ಇವಾಗ ನಾನ್ ನಿನಗ್ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಿದ್ದೆ? ಆ ಹುಡುಗಿ ಹೇಳುತ್ತೆ ದುಡ್ಡನ್ನ ಕೂಡಿಟ್ಟು ನಾನು ಅಣ್ಣನ್ ಟ್ರೀಟ್ಮೆಂಟ್ಗೆ ಕೊಡ್ತಿದ್ದೆ. ಪ್ರಿಯಾಂಕಾ ಅವರು ಅಷ್ಟೊತ್ತಿಗೆ ನಿಮ್ಮ ಅಣ್ಣ ಬದುಕಿರ್ತಿದ್ನ ಯೋಚನೆ ಮಾಡು. ನಿನಗೊಂದು ಬುದ್ಧಿ ಮಾತು ಹೇಳ್ತೀನಿ, ಅದನ್ನ ಲೈಫ್ ಲಾಂಗ್ ಫಾಲೋ ಮಾಡು. ನಮಗ್ ಬೇಕಾಗಿದ್ದನ್ನ ಯಾವುದು ಕೇಳಬಾರ್ದು, ಕಿತ್ಕೋಬೇಕು, ಅದು ವ್ಯಕ್ತಿನೇ ಆಗ್ಲಿ ವಸ್ತುನೇ ಆಗ್ಲಿ. ಇವಾಗ ಮೊದಲು ಹೋಗಿ ನಿಮ್ಮ ಅಣ್ಣನ್ಗೆ ಹಾಸ್ಪಿಟಲ್ಗೆ ತೋರಿಸು. ಆ ಹುಡುಗಿ ಹೇಳುತ್ತೆ thank you so much ಅಕ್ಕ, ನಾನು ಈಗಲೇ ಅಮ್ಮನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀನಿ, ನಾನು ಇನ್ ಬರ್ತೀನಿ ಅಕ್ಕ. ವಧು ಅವರು ಇಷ್ಟು ದಿನ ನಾನು ನಿಮ್ಮನ್ನ ಏನೋ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಗೊತ್ತಾಯ್ತು ನಿಮಿಗೂ ಕರುಣೆ ಇದೆ ಅಂತ. ಆಗ್ಲೇ ಆ ಹುಡುಗಿನ ಬೈದಿದ್ದು ನೀವೇ, ಆಮೇಲೆ ಪ್ರೀತಿಯಿಂದ ಕರೆದಿ ದುಡ್ಡು ಕೊಟ್ಟು ಕಳ್ಸಿದ್ರಿ, ಯಾಕೆ ಅಂತ ಕೇಳ್ಬೋದಾ? ಪ್ರಿಯಾಂಕಾ ಅವರು ಅದು ನಿನ್ಗೆ ಬೇಡದರ ವಿಷಯ, ಅದು ನನ್ನ ಪರ್ಸನಲ್ ವಿಶ್, ನಿನ್ಗೇನಾದ್ರೂ ಪ್ರಾಬ್ಲಮ್ ಇದೆಯಾ? ಇನ್ಫ್ಯಾಕ್ಟ್ ನಿಮ್ಮ ಅಣ್ಣಂಗೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಹೇಳು, ಐವತ್ ಸಾವಿರ ಅಲ್ಲ ಐವತ್ ಲಕ್ಷನೇ ಕೊಡ್ತೀನಿ. ವಧು ಅವರು ನಿಮ್ಮ ಹತ್ರ ಹಣ ಇಸ್ಕೊಳ್ಳೋ ಅವಶ್ಯಕತೆ ಆಗ್ಲಿ ಅನಿವಾರ್ಯತೆ ಆಗ್ಲಿ ನನಗಿಲ್ಲ, ಆ್ಯಂಡ್ ನನ್ಗೆ ಯಾವ ಹಣನೂ ಇಲ್ಲ.
ನಿಮ್ಗಿದಾರಾ? ಅಣ್ಣನ ಬಗ್ಗೆ ಕೇಳಿದ ತಕ್ಷಣ ಯಾಕೆ ಏನು ಮಾತಾಡ್ತಿಲ್ಲ? ಪ್ರಿಯಾಂಕಾ ಅವರು ನನ್ನ ಪರ್ಸನಲ್ ಲೈಫ್ ಬಗ್ಗೆ ಕೇಳೋ ರೈಟ್ಸ್ ನಿನಗಿಲ್ಲ ಅನ್ಕೋತೀನಿ. ವಧು ಅವರು I am sorry, okay fine, divorce case ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರಲ್ಲ, ಅದೇನು ಹೇಳಿ. ಪ್ರಿಯಾಂಕಾ ಅವರು ಆಶಾಗ್ ಮಾತಾಡಿದ್ಕೆ ಹರ್ಟ್ ಆಯ್ತಾ? ವಧು ಅವರು no no nothing like that. Priyanka ಅವರು ಇಲ್ಲ ಅಂದ್ರೂ ನಿನ್ ಮಾತಲ್ಲೇ ಗೊತ್ತಾಗ್ತಿದೆ ನಿನಗೆ ಹರ್ಟ್ ಆಗಿದೆ ಅಂತ, ಬಟ್ ಕೆಲವೊಂದು ವಿಚಾರನ ನಾನು ಹೇಳ್ಕೊಳಕ್ ಇಷ್ಟಪಡಲ್ಲ. ವಧು ಅವರು ನೋ ಇಶ್ಯೂಸ್, ಕೆಲ್ಸದ ಬಗ್ಗೆ ಮಾತಾಡೋಣವಾ? ಪ್ರಿಯಾಂಕಾ ಅವರು ಗುಡ್. ಅತ್ತೆ ಯಾಕೆ ನಿಮ್ಮನೆಗೆ ಬಂದಿದ್ರು, ಏನ್ ಮಾತಾಡಿದ್ರು? ವಧು ಅವರು ಇದನ್ ಮಾತಾಡೋದಕ್ಕ ನೀವು ನನ್ನ ಕರೆದಿದ್ದು? ಪ್ರಿಯಾಂಕಾ ಅವರು ಕೇಳಿದ ಕ್ವಶನ್ಗೆ ಆನ್ಸರ್ ಮಾಡು. ವಧು ಅವರು ಹೀಗೆ ನಮ್ಮ ಮನೆ ಹತ್ರ ಹೋಗ್ತಿದ್ರಂತೆ, ಹಾಗೆ ಬಂದೋದ್ರು. ಪ್ರಿಯಾಂಕಾ ಅವರು ನೀನ್ ಹೇಳಿದ್ದನ್ನ ನಾನು ನಂಬೇಕಾ? ವಧು ಅವರು ನಂಬ್ಲಿ ಅನ್ನೋ ಕಾರಣಕ್ಕೆ ನಾನು ಹೇಳ್ತಿಲ್ಲ, ನೀವು ನಂಬಿಲ್ಲ ಅಂದ್ರೆ ನಾನು ಏನು ಮಾಡಕ್ಕಾಗಲ್ಲ, ಅಂಡ್ ನಿಮ್ಮನ್ನ ನಂಬಿಸೋ ಅವಶ್ಯಕತೆ ನನಗಿಲ್ಲ. ಪ್ರಿಯಾಂಕಾ ಅವರು ಸಬಾಷ್, ಇಷ್ಟು ದಿನ ಆದ್ಮೇಲೆ ಒಂದೊಳ್ಳೆ ಲಾಯರ್ ತರ ಮಾತಾಡ್ತಿದ್ಯಾ, I appreciate. But ಆದ್ರೂ ನಮ್ಮ ಅತ್ತೆ ಸುಖ ಸುಮ್ನೆ ನಿಮ್ ಮನೆಗ್ ಬಂದ್ರು ಅಂದ್ರೆ ಅವ್ರಿಗೆ ನೀನ್ ಅಷ್ಟು ಇಷ್ಟ ಆಗಿದ್ಯಾ ಅಂತ, ನಿನ್ನಲ್ಲಿ ಅಂತ ಒಳ್ಳೆತನ ಏನ್ ನೋಡಿದ್ರು? ವಧು ಅವರು ಹಂಗಾದ್ರೆ ಏನು ನಮ್ಮಂತ ಮಿಡಲ್ ಕ್ಲಾಸ್ ಜನದ ಮನೆಗೆ ನಿಮ್ಮಂತ ಶ್ರೀಮಂತರು ಬರ್ಬಾರ್ದು ಅಂತ ಹೇಳ್ತಿದ್ದೀರಾ? ಯಶೋಮತಿ ಅಮ್ಮ ಸ್ವಇಚ್ಛೆಯಿಂದ ಬಂದ್ರು, ನಾಲ್ಕು ಒಳ್ಳೆ ಮಾತಾಡಿದ್ರು, ಅವ್ರ ಪಾಡಿಗೆ ಅವ್ರು ಹೋದ್ರು, ಅದ್ರಲ್ಲಿ ಏನಿದೆ? ಪ್ರಿಯಾಂಕಾ ಅವರು ಬರ್ಬಾರ್ದು ಅಂತ ಏನಿಲ್ಲ, ಬರ್ಬೋದು, ಬಟ್ ಯಾಕೆ ಬಂದ್ರು ಅಂತ ಕೇಳ್ದೆ ಅಷ್ಟೇ. ಅದಕ್ಕೆ ನಿನ್ನ ಆರಾಮಾಗಿ ಕರ್ಸಿ ಕಾರಲ್ಲಿ ಕೂರ್ಸಿ ಎ ಸಿ ಆನ್ ಮಾಡಿ ಕೂಲಾಗಿ ಮಾತಾಡೋಣ ಅನ್ಕೊಂಡೆ. ನನ್ ಬಿ ಪಿ ರೇಸ್ ಆಗೋಕ್ಕಿಂತ ಮುಂಚೆ ಯಾಕೆ ಬಂದಿದ್ರು ಅಂತ ಕರೆಕ್ಟಾಗಿ ಹೇಳ್ಬಿಡು. ವಧು ಅವರು ನೀವೆಷ್ಟೇ ಕೋಪ ಮಾಡ್ಕೊಂಡು ಕೇಳಿದ್ರು ನನ್ನಿಂದ ಬರೋ ಉತ್ತರ ಇಷ್ಟೇ. ಪ್ರಿಯಾಂಕಾ ಅವರು ಗೆಟ್ ಲಾಸ್ಟ್. ವಧು ಅವರು ನೋಡಿ, ನೀವು ಕರೆದಿದ್ದಕ್ಕೆ ನಾನು ಮಾತಾಡಕ್ ಬಂದೆ ಅಂಡ್ ನಾನಾಗೆ ನಾನು ಬರ್ಲಿಲ್ಲ, ಅಂಡ್ ನೀವು ವಾಯ್ಸ್ ರೇಸ್ ಮಾಡ್ತೀರಾ ಅಂತ ಅಂದ್ರೆ ನನಗೂ ವಾಯ್ಸ್ ರೇಸ್ ಮಾಡಕ್ ಬರುತ್ತೆ, keep it in the mind. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ. ಮುಂದಿನ ಸಂಚಿಕೆಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.